ಹಾಂ ಕುಂತೀರಿಯಪ್ಪ, ನಾ ಹೋಗಿ ಜ್ಯೂಸ್ ಮಾಡ್ಕೊಂಬರ್ತೀನಿ. ಏ ರಾಣಿ ತಡಿ ಬಾಯ್ಲಿ, ಜ್ಯೂಸಿಂದ ಏನು ಅರ್ಜೆಂಟ್ ಇಲ್ಲ, ಒಂಚೂರು ಬಾಯ್ ಕೊಡ್ ಬಾಯ್. ಏನವ ಯಾಕ?
ಅಲ್ಲ ಯವ್ವ ಮಗಳ, ನೀನು ಆರಾಮದೇನು ಗಂಡಮನ್ಯಾಗ?
ಹ್ಞೂ ಅಪ್ಪ ಆರಾಮದೀನಿ. ಯಾಕ ನಿಮ್ಗೆ ಯಾಕೆ ಅನುಮಾನ? ಅಲ್ಲ, ನಿಮ್ಮ ಅತ್ತೆಯರು ನಾವು ಅಪ್ಪ ಅವ್ವ ಇದ್ರೆ ನಮ್ಮಂದನೇ ನಮ್ಮನೆ ಮಾತಾಡ್ತಾರ. ಮತ್ತು ನಾವು ಇಲ್ದಾಗ ನಿನಗೆ ಎಷ್ಟು ನಮ್ಮನೆ ಮಾತಾಡಿರ್ಬೋದು, ನಮಗೇನು ಅಷ್ಟು ತಿಳಿಲಾರ್ದಂಗೆ ಇರುತ್ತ. ನೀ ಇಲ್ಲೆಷ್ಟು ಚಂದ ಜೀವನ ಮಾಡಕತ್ತಿ ಅಂತಂದು ನನಗೆ ನೀ ಏನು ಹೇಳೋದು ಬೇಕಿಲ್ಲ. ನಂಗೆ ನಿನ್ನ ಮಕ್ಕ ನೋಡಿದ್ನಲ್ಲ ಅಲ್ಲಿ, ಅವಾಗ ಗೊತ್ತಾತು ನೀನು ಯಾವ ಪರಿಸ್ಥಿತಿ ಒಳಗೆ ಅದಿ ಅಂತಂದು. ನಾ ಹೇಳಿದ್ದೆ ಬ್ಯಾಡವಾ ಕೂಡಿದ ಮನೆ ನಿಮಗೆ, ನೀನು ಒಬ್ಬಾಕೆ ಎದ್ದು ಬೆಳಗ್ಗೆ ಬಂದಿದ್ದಿ, ನಿನಗೆ ಹೊಂದಲ್ಲ. ಆಮೇಲೆ ಎಷ್ಟು ನಮಗೆ ಹೇಳಿದ್ರು ನೀ ಕೇಳಲೇ ಇಲ್ಲ. ಈಗ ನೋಡು, ಇವಾಗ ನಮಗೆ ಸಹಿತ ಅವ್ರು ಬೆಲೆ ಕೊಡಲಿಲ್ಲ. ಎಷ್ಟು ಅಪ್ಪ ಅವ್ವ ಬಂದೀವಿ ಬೀಗರು ಬಂದೀವಿ ಅನ್ನೋದು ಮರ್ಯಾದೆ ಕೊಡಲಿಲ್ಲ. ಮತ್ತು ಇನ್ನೇನವ ಇದು ಚಂದಕ್ಕೆ ನಮ್ಗೇನು ಗೊತ್ತಾಗಲಾರ್ದಂಗೆ ಇರುತ್ತನ?
ಮಗಳ ಹೋಗ್ಬಿಡು, ಅಳಿಯರ್ ನಿನ್ ಜೊತೆ ಚಲೋ ಅದಾರಿಲ್ಲ, ಅವು ಚಲೋ ಇದ್ರೆ ಸಾಕು.
ಹ್ಞೂ ಅಪ್ಪ, ಅವ್ರು ಚಲೋನ ಅದಾರ. ಯಾಕವ ನಿನ್ನ ದನಿ ಒಳಗೆ ಎಲ್ಲದೂ ನನಗೇನೋ ಒಂಥರ ಸ್ಪಷ್ಟವಾಗಿ ಕಾಣಿಸ್ವಲ್ತು. ಹಳೆಯರ ಬಗ್ಗೆನೂ ನೀನೇನು ಅಷ್ಟೇನು ಖುಷಿ ಅಂತ ಇಲ್ಲ ಅನ್ಸಾತೈತಿ. ಏ ಇಲ್ಲವ, ನೀನು ಅತ್ತೆಯರ್ದು ಅನ್ನಕತ್ತಿದ್ದಲ್ಲ, ಅದಕ್ಕೆ ನನಗೆ ಸ್ವಲ್ಪ ನೀನು ಹಿಂಗೆ ಅನ್ಕೊಂಡಲ್ಲ ಅಂತ ಬೇಜಾರಾಯ್ತು ಅಷ್ಟೇ. ಇವರು ಅಯ್ಯೋ ಇವ್ರು ಚಲೋ ನೋಡ್ಕೊತಾರೆ ನನ್ನ, ರಾಣಿ ಹೆಂಗೆ ನೋಡ್ಕೊಂತಾರೆ, ಮಾತೈತಿರಿ ಕಾಡ್ತಾರೆ. ನಮ್ಮಪ್ಪ ನಿನಗೆ ರಾಣಿ ಅಂತ ಹೆಸರಿಟ್ಟಾರ, ನನಗೆ ಕೊಟ್ಟರು ನೋಡು ನಿನ್ನ ರಾಣಿ ಹೆಂಗೆ ನೋಡ್ಕೊಳ್ಳಿ ಅಂತೇಳಿ ಅಂತ ಕಾಡಿಸ್ತಿರ್ತಾರೆ. ಇವ್ರು ಚಲೋ ನೋಡ್ಕೊಂತಾರೆ.
ಹಾ ಆತ್ ಬಿಡವ, ಇಬ್ರು ಗಂಡ ಹೆಂಡತಿ ಚಲೋ ಇದ್ರೆ ಸಾಕು. ಅಂದಂಗ ಇಲ್ಲಿ ಕಾಣೋರು ಅಳಿಯರು, ಆಮೇಲೆ ನಿಮ್ಮ ಅವರು, ಆಮೇಲೆ ನಿಮ್ಮ ಮೈದಂಗೆ ಮದುವೆ ಆಗೈತಂತೆ, ಪಾಪ ಹುಡುಗಿ ಅನ್ನಕತ್ತಿದ್ಲು, ಮತ್ತೆ ಮುಂದೆ ಏನು ಮಾತಾಡಕಲ್ಲ. ಅದೇನ್ವಾ ಇದಕ್ಕಿದ್ದಂಗೆ ಒಮ್ಮೆ ಮಕ್ಕಳಿಗೆ ಮದುವೆ ಆಯ್ತು, ನಮ್ಮೊಂದು ಮಾತು ಕರ್ದಿಲ್ಲ ನೀವು?
ಅದ ಅಪ್ಪ ಅವ್ನು ಕಾಲೇಜ್ನಾಗ ಇದ್ದಾಗ ಆಕಿನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಬಿಟ್ಟಾನ, ಹೇಳೇ ಇಲ್ಲ ಮನ್ಯಾಗ. ನಾವು ಮದುವೆ ವ್ಯವಸ್ಥೆಗೆಲ್ಲ ದೇವಸ್ಥಾನಕ್ಕೆ ಮನೆ ದೇವ್ರಿಗೆ ಕರ್ಕೊಂಡು ಹೋಗಿದ್ರಲ್ಲ, ಅಲ್ಲಿ ಅವರು ಗಣೆ ಅಂತ ಬಂದಿದ್ರು. ಅಂದ್ರೆ ಏನೋ ಅದ ಊರು ಅವ್ರದ್ದು, ಅದೇ ಊರಾಗ ಇದ್ದ ಐತೆ. ಕಾಲೇಜ್ ಗೀಲೇಜೆಲ್ಲ ನಮ್ಮ ಮುಂದೆ ಶಾಲೆಗೆ ಹೋಗ್ತೀನಿ ಹಂಗೆ ಹಿಂಗೆ ಸುಳ್ಳು ಹೇಳಿ ಅಲ್ಲೇ ಅವ್ರ ಮನ್ಯಾಗ ಇದ್ದ. ಅದು ನಮ್ಮ ಕಣ್ಣಿಗೆ ಬಿಟ್ಟ, ಮತ್ತೆ ಹಂಗೆ ಹೆಂಗೆ ಬಿಟ್ಟು ಬರಕ್ಕೆ ಬರ್ತಾ ಮನೆ ಮಗನ, ಅದಕ್ಕೆ ಕರ್ಕೊಂಬಂದ್ವಿ. ಹಂಗಾಗಿ ಯಾರಿಗೂ ಹೇಳಕ್ಕಲ್ಲ, ಹೆಂಗೋ ಮದುವೆ ಆಗೇ ಬಿಟ್ಟಿತ್ತು, ಹೇಳದ್ರಾಗೇನು ಅಂತಂದು ಸುಮ್ಮನೆ ಮನೆ ತುಂಬಿಸ್ಕೊಂಡ್ಬಿಟ್ಟು. ಓ ಹೌದಾ, ಚಂದದ ಅದೇ ಪಾಪ. ಏನು ಹೆಸರು? ಕಮಲಿ ಅಂತ. ಕಮಲಿನಾ? ಇದೊಂಥರ ಚಂದ ಐತೆ ಬಿಡು ಹೆಸರು. ಅಂದಂಗೆ ನಿಮ್ಮ ಅಕ್ಕ ಕಾಣುವಳ್ಳಲ್ಲ, ಅಕ್ಕಿ ನೋಡಿ ಮಾತಾಡ್ತಿದ್ದೆ. ಹ್ಞೂ ತಡಿಯವ, ಅಕ್ಕನ ಕಮಲಿನ ಇಬ್ಬರನ್ನ ಕರ್ಕೊಂಬರ್ತೀನಿ, ಹಂಗ ನಿಮ್ಗೆ ಜ್ಯೂಸ್ ಹಿಡ್ಕೊಂಬರ್ತೀನಿ ತಡಿ.
ಬ್ಯಾಡ, ಮೊದ್ಲೇ ನಿಮ್ಮ ಅತ್ತಿ ನೋಡಿಲ್ಲ, ನಮ್ಮ ಒಂಚೂರು ಏನಾರು ತಿನ್ನಕ ಪನ್ನಕ ಕೇಳಿದ್ರೆ ನಮ್ಮನೆ ಗುರುಂದು. ಪಾಪ ಅಜ್ಜಿ ಭಾಳ ಒಳ್ಳೆಯವ್ರು ಬಿಡು ನಿಮ್ಮ ಮನ್ಯಾಗ. ಪಾಪ ನೋಡಿ ಎಷ್ಟು ಎಲ್ಲರನ್ನೂ ಹಚ್ಕೊಂತಾರ, ಎಲ್ಲರ ಕೂಡ ಎಷ್ಟು ಚಂದ ಮಾತಾಡ್ತಾರೆ. ಅದು ನಿಮ್ಮ ಅತ್ತಿನ ಯಾಕೆ ಅಷ್ಟನಿಲ್ಲ. ಅದು ಹೋಲ್ ಬಿಡವ, ನಿಮ್ಮ ಚಿಗವರು ಅದಾರ ಏನು ಗಂಡಮನೆಗೆ ಹೋಗ್ಯಾರ?
ಆ ಇಲ್ಲೇ ಅದಾರಪ್ಪ, ಹೋಗಿಲ್ಲ. ಮೊನ್ನೆ ಕಾಕಾರ ಬಂದಿದ್ರು, ಅವರು ಕರ್ಕೊಂಡು ಹೋಗಕ್ಕೆ ಬಂದಿದ್ರೆ. ಆದ್ರೆ ಅವರು ಚಿಗವರು ಹುಡುಗರ್ನೆಲ್ಲ ಸಾಲಿಗೆ ಹಚ್ತೀನಿ ಅಂತ ಅಂದ್ರು. ಅತ್ತಿಯರದಕ್ಕೆ ಹ್ಞೂ ಅಂದ್ರಲ್ಲ, ಹುಡುಗರನ್ನ ಸಾಲಿಗೆ ಹಚ್ಚಿ ಹೋಗಿದ್ದಂಗೆ ಅದಾರ. ಇನ್ನೂ ಇಬ್ರು ಇನ್ನೂ ಹೋಗಿಲ್ಲ ಅದಾರ, ಅಷ್ಟು ಇಲ್ಲೇ ಅದಾರ. ಯಾಕೆ ಮದುವೆ ಮುಗಿಸ್ಕೊಂಡು ಹೋಗೋಣ ಅಂತ ಉಳ್ಕೊಂಡಾರ, ಏನು ಇವತ್ತು ನಾಳೆ ಹೋಗ್ತಾರ ಗೊತ್ತಿಲ್ಲ, ಒಟ್ಟು ಹೋಗಿಲ್ಲ, ಇನ್ನೂ ಅದಾರ. ಹೌದಾ? ಆದ್ರೆ ಎಲ್ಲಿ ಕಾಣಲೇ ಇಲ್ಲವ. ಮತ್ತೆ ನಮ್ಮನ್ನು ಮಾತಾಡ್ಸಿಲ್ಲ ಅಂತ ಮತ್ತೇನಾರ ಅನ್ಕೊಂಡಂಗದಾರವ. ಎಲ್ಲದಾರ ಹೇಳ, ಹೋಗಿ ನಾವರ ಮಾತಾಡ್ತೀವಿ.
ಹೌದ್ವಾ, ಇಲ್ಲದ್ರ ನಿಮ್ಮ ಚಿಗವ್ರು ಹೇಳಿ ಹೋಗ್ತೀವಿ ನಾವು. ಹೋಗಿ ಮತ್ತೆ ಹೆಣ್ಣು ಕೊಟ್ಟಿವಲ್ಲ, ಎಲ್ಲರಿಗೂ ಹೋಗಿ ಚಂದಾಗಿ ಮಾತಾಡ್ಸ್ಬೇಕುವ. ನಾವು ದಿಮಾಕ್ ಮಾಡೋಕ್ಕಾಗತ್ತನ? ತಗ್ಗಿ ಬಗ್ಗೆ ನಾವು ನಡಿಬೇಕಾಗತ್ತ ಅದಕ್ಕೆ.
ಹಂಗಲ್ಲವ, ನೀವ್ಯಾಕೆ ದೊಡ್ಡವರಾಗಿ ಅವ್ರಂತೆಲ್ಲ ಹೋಗ್ತೀರಿ? ಅಲ್ಲ ಅವರು ಆಂಟಿಯರು ತಡಿ, ಹಂಗೇನಾರ ಈಗ ಅಲ್ಲಿ ಹೊರಗೆ ಬರ್ತಾರಲ್ಲ, ಊಟ ಮಾಡಿದ್ಮೇಲೆ ಹೆಂಗೋ ಊಟಕ್ಕೆ ಬರ್ತಾರ ಅವರು, ಅವಾಗ ಮಾತಾಡ್ಸಿರಂತ. ಸುಮ್ಮನೆ ನೀವು ಯಾಕೆ ಅವ್ರನ್ನ ಇದ್ದೆಲ್ಲ ಹುಡ್ಕೊಂಡು ಮಾತಾಡ್ಸೋದು ಅದೆಲ್ಲ ಯಾಕೆ ಬೇಷ್ ಅನ್ಸಲ್ಲ.
ಈಗ ತಡ್ರಿ, ಜ್ಯೂಸ್ ಮಾಡ್ಕೊಂಡು ಅಕ್ಕನ್ನ ಆಮೇಲೆ ಕಮ್ಲಿನ ಇಬ್ಬರನ್ನ ಕರ್ಕೊಂಬರ್ತೀನಿ ತಡ್ರಿ. ರೀ, ನಮ್ಮ ಮಗಳು ಇಲ್ಲಿ ಭಾಳ ಕಷ್ಟ ಅನ್ಭವಿಸತ್ತ ಅನ್ಸತೈತಿ. ಯಾಕೋ ನಂಗೆ ಆಕಿ ಇರೋ ಪರಿಸ್ಥಿತಿ, ಆಕಿ ಮಾತಾಡೋ ರೀತಿ, ಆಕಿ ಯಾವತ್ತೂ ಹಿಂಗಿರ್ಲೇ ಇಲ್ಲ. ಪ್ರತಿಯೊಂದಕ್ಕೂ ಅಂಜಿ ಅಳಿಕಿ ನಡೆಯಕತ್ತಾಳ. ನನಗೆ ಯಾಕೋ ಇದು ಬೇಷ್ ಅನ್ಸಲ್ತ್ರಿ.
ನನಗೂ ಹಂಗ ಅನ್ಸತೈತಿ, ಆದ್ರೆ ಏನ್ ಮಾಡೋಣ ಈಗ ಹಂಗಂತ ನೀನ್ ಬಿಟ್ಟು ಕರ್ಕೊಂಡು ಹೋಗಕ್ಕಾಗತ್ತೆ? ಆಕೆ ಹೇಳಿಲ್ಲಲ್ಲ ಗಂಡ ಚಲೋದನಂತ, ಗಂಡ ಸರಿ ಇದ್ರೆ ಸಾಕಪ್ಪ.
ಏನ ನಾವು ಹಂಗೆ ಅನ್ಕೊಂಡು ಸಮಾಧಾನ ಮಾಡ್ಕೊಳಕತ್ತೀವಿ. ಅಳಿಯಾರ್ ಬಂದ್ಮ್ಯಾಗ ಅವ್ರ ರೀತಿ ನೀತಿ ನೋಡಿದ ಮೇಲೆ ಅಲ್ಲ ಗೊತ್ತಾಗದು.
ಹ್ಮ್ ಅವ್ರು ಬರೋರು ಇರೋಣ, ಆ ಬಂದ್ಮೇಲೆ ಮಾತಾಡ್ಸ್ಕೊಂಡು ಹೋಗೋಣಂತ.
ಕಾಕಾರ ಆರಾಮದಿರಿ? ಚಿಕ್ಕಮ್ಮರ ಆರಾಮದಿರಲ್ಲ? ನನಗೆ ಕಮ್ಲಿ ಬಂದು ಹೇಳಿದ್ಲು, ನಾ ಹಿತ್ತಲ್ದಾಗಿದ್ರಿ, ಅದಕ್ಕೆ ಬಂದ್ ನೋಡ್ರಿ. ಹೌದ್ರಿ ದೊಡ್ಡಪ್ಪರ, ನಂಗೆ ಫಸ್ಟ್ ಫಸ್ಟ್ ನಿಮ್ಗೆ ಗೊತ್ತಾಗಲಿಲ್ಲ ಏನು ಮಾತಾಡ್ಬೇಕು ಹೆಂಗಂತ ಏನು ಗೊತ್ತಾಗ್ಲಿಲ್ಲ. ನನ್ನ ಬಗ್ಗೆ ಏನು ತಪ್ಪು ತಿಳ್ಕೊಂಡ್ರೆ ಏನ, ಮಂದಿ ಯಾರ ಅಂತ ತಿಳ್ಕೊಂಡು ಹಂಗೆ ಮಾತಾಡ್ಸಿದೆ, ಏನು ಅನ್ಕೋಬೇಡ್ರಿ ಮತ್ತೆ. <laughs> ಇರ್ಲಿ ಬಿಡವ, ಪಾಪ ನಿನ್ಗೆ ಗೊತ್ತಿಲ್ಲ ಹೊಸ್ದಾಗಿ. ಇನ್ನ ಈಕಿನಾರ ಆದ್ರ ನೋಡ್ಯಾಳ ಮದ್ವೆಯಾಗೆಲ್ಲ, ಆಕಿ ಗೊತ್ತು ನಿನಗೆ ಗೊತ್ತಿಲ್ಲಲ್ಲ, ಹೋಲ್ ಬಿಡು, ಏನಾತದ ಏನು ಗೊತ್ತಿದ್ ಮಾಡ್ತೀನಿ ನೀನೇನಾರ ಹಂಗ. ಮತ್ತೆ ಏನವ ಇಬ್ರು ಮದುವೆಗಿದ್ದ ನನಗೆ ನನ್ನ ಮಗಳಂದ್ಲ ಪ್ರೀತಿ ಮಾಡಿದ್ರ ಅಂತ ಚಲೋ ಬಿಡವ, ಈಡು ಜೋಡು ಚಂದ ಐತಿ. ಹ್ಮ್ ಅಂದಂಗ ಏನವ ನಿಮ್ಮ ಯಜಮಾನ್ರಲ್ಲ ಅದ್ರ ಕಾಣವಲ್ರಲ್ಲ? ಆ ಚಿಕ್ಕಮ್ಮರ ಹೊರಗೆ ಹೋಗ್ಯಾರಿ, ಗಂಡ್ಮಕ್ಳು ಯಾರು ಇಷ್ಟೊತ್ತಿನ ಮನ್ಯಾಗ ಇರಂಗಿಲ್ಲ. ಈ ಸಾಯಂಕಾಲ ಆಗತ್ತೆ ಬರ್ತಾರ ನೋಡ್ರಿ.
ಹೌದವಾ, ಮತ್ತೆ ಮೂರು ಮಂದಿ ಅಳಿಯರ್ ನೋಡಿ ಮೂರ್ ಮಂದಿ ಮಕ್ಕಳನ್ನ ಮಾತಾಡ್ಸ್ಕೊಂಡು ನಾವು ಆರಾಮ್ ಎಲ್ಲ ಕೂಡ ಚಂದ ನಕ್ಕೊಂತ ತರ್ಕೊಂತ ಹೋಗ್ಬೇಕಂತ ಬಂದಾರ. ಯಾಕಂದ್ರೆ ನಮ್ಗೇನು ಒಬ್ಬಕ್ಕೆ ಮಗಳು ಅಂತ ನಾವ್ ಅನ್ಕೊಂಡ್ವಿ. ಈಗ ಮೂರ್ ಮೂರ್ ಮಂದಿ ಹೆಣ್ಮಕ್ಳು, ಮತ್ ಮೂರ್ ಮಂದಿ ಅಳಿಯರ್ನ ಮಾತಾಡ್ಲಿಲ್ಲ ಅಂದ್ರೆ ಹೆಂಗ? ಅದಕ್ಕೆ <laughs> ಅವ್ರು ಬರ್ಲಿ, ಎಲ್ಲರೂ ಕೂಡ ಮಾತಾಡ್ಕೊಂಡ ಹೋಗ್ತೀವಿ.
ತಡ್ರಿ, ಕುಡಿಯಕ್ಕೆ ಏನಾರು ತೊಗೊಂಬರ್ತೀನಿ. <laughs> ಇಲ್ಲ ರಾಣಿ ಏನೋ ಕುಡಿಯಕ್ಕೆ ತೊಗೊಂಬರ್ತೀನಿ, ನಿಮ್ಮನ್ನ ಕರ್ಕೊಂಡು ಬರ್ತೀನಿ ಅಂದ್ಲು. ಆಕಿ ಬಹುಶಃ ಇದನ್ನ ತೊಗೊಂಬರ್ತಾ, ನೀವು ಬಂದ್ರೆ ಆಕಿ ಗೊತ್ತಿಲ್ಲ. ಹಾಂ ಅಂದಂಗ ನಾ ಏನೋ ನಿಮ್ಮನ್ನ ಕೇಳ್ಬೇಕಾಗಿತ್ತು, ಮತ್ತ ಸತ್ಯ ಹೇಳ್ತೀರಲ್ಲ? ಏನು ಹೇಳ್ರಿ ಚಿಕ್ಕಮ್ಮರ, ಹೇಳ್ತೀವಿ. ಏನಿಲ್ಲ, ಮತ್ತು ಇಲ್ಲಿ ನಮ್ಮ ಮನೆ ಏನಿಲ್ಲ, ನಮ್ಮ ಮಗಳು ಇಲ್ಲಿ ಬೇಷದಾಳ ಅಂದ್ರೆ ನನಗೆ ಯಾಕೋ ಆಕಿ ಮಕ ನೋಡಿದ್ರೆ ಏನೋ ಒಟ್ಟ ಸರಿ ಇಲ್ಲ ಅನಿಸ್ತೈತ್ವ. ಹೆತ್ತೊಟ್ಟಿಗೆ ಗೊತ್ತಾಗತ್ತ ಮಕ್ಕಳ ನೋವು ಕಷ್ಟ ನೋಡಿದ ಅದೇನೋ ಅಂತಲ್ಲ, ಕಣ್ಣು ಅರಿಯೋದನ್ನ ಕಳ್ಳು ಅರಿತೈತಂತ. ನೋಡಕ್ಕೆ ಆಕಿ ಹಂಗ ಮ್ಯಾಗ ಅದಾಳ ಅಂದ್ರೂ ಆಕಿ ಹೊಟ್ಟೆಗೆ ನೋವು ಸಂಕಟ ಏನೋ ಒಂದು ಐತಿ ಅಂತ ನನ್ಗೆ ಮನ್ಸಿಗೆ ಭಾಳ ಅನ್ಸತೈತಿ. ಆಕಿ ಮಕ್ಕ ನೋಡಿದ್ರೆ ನಂಗೆ ಹೊಟ್ಟೆ ಸಂಕಟ ಆಕತೈತಿ. ಅದಕ್ಕೆ ಕೇಳಾಕತ್ತೀನಿ, ನನ್ನ ಮಗಳು ಇಲ್ಲಿ ಸರಿಗದಾಳ ಅಂದ್ರೇನು ಇವರೆಲ್ಲ ಆಕಿನ ಚೆನ್ನಾಗಿ ನೋಡ್ಕೊಳಕತ್ತಾರ, ನನ್ನ ಮಗಳು ಸುಕ್ತಿಂತ್ರ ಅದಾಳ, ನನಗೆ ಏನಂತ ಒಂಚೂರು ಹೇಳ್ತೀರನವ? ಅಯ್ಯೋ ಚಿಕ್ಕಮ್ಮರ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ, ಇಲ್ಲದೆಲ್ಲ ತಲೆ ತುಂಬ್ಕೋತೀರಿ ನೋಡ್ರಿ. ಅಯ್ಯೋ ಇಲ್ಲೇ ಯಾರು ನಾವೆಲ್ಲ ಆರಾಮದೀವ್ರಿ ನೋಡ್ರಿ. ನನಗೂ ಅಕ್ಕ ತಂಗಿರಿದ್ದಿಲ್ಲ, ಕಮ್ಲಿಗೂ ಅಕ್ಕ ತಂಗಿಯರಿದ್ದಿಲ್ಲ, <laughs> ರಾಣಿನೂ ಒಬ್ಬಾಕೆ ಅಲ್ಲನ್ರಿ, ಮೂರು ಮಂದಿ ಒಬ್ಬೊಬ್ಬರೇ ಇದ್ದರು. ಇಲ್ಲಿ ಬಂದು ನಾವು ಅಕ್ಕ ತಂಗಿಯರ ಅಕ್ಕ ತಂಗಿಯರಾಗಿ ಎಷ್ಟು ಚಂದ ಅದೀವಿ ಗೊತ್ತೇನ್ರಿ ನಾವಿಲ್ಲಿ. ನಮ್ಗೇನು ಅಂತದ್ ನೀವು ಅನ್ಕೊಂಡ್ ನಂಗೆ ಯಾವುದೇ ಇಲ್ರಿ. ಅಲ್ಲವಾ, ನೀವು ಅಕ್ಕ ತಂಗಿಯರು ಮತ್ತು ಅಕ್ಕ ತಂಗಿಯರ ಗತೆನೇ ಇರ್ಬೇಕಿನ್ ಮುಂದೆ ಇರ್ತೀರಿ. ನನಗೆ ನಿಮ್ಮ ಬಗ್ಗೆ ನನಗೇನು ಅನುಮಾನ ಇಲ್ಲ. ಆದ್ರೆ ಮನ್ಯಾಗ ನಿಮ್ಮ ಅತ್ತಿಯರು ಭಾಳ ಒಂಥರ ಕೊಂಕು ಮಾತು, ಭಾಳ ಒಂಥರ ಈಗ ಬಂದ್ಮೇಲೆ ನಮ್ಮನ್ನ ಒಂಥರ ಮಾತಾಡ್ಸಿದ್ರ ಅಂದಮೇಲೆ ನಿಮ್ಮ ಕುಟ ಹೆಂಗಿರ್ಬೋದು ಅನ್ನೋದು. ಆಮೇಲೆ ಇಷ್ಟೊತ್ತಾತ್ ನಾವು ಬಂದು ಈಗ ಮನೆಗೆ ಒಬ್ಬರು ಯಾರೋ ಮನೆಗೆ ಗೆಸ್ಟ್ ಬಂದಾರ ಅಂತಂದ್ರೆ ಆಗಲಿ, ಅಥವಾ ಸಂಬಂಧಿಕರಂದ್ರೆ ಬಂದು ಮಾತಾಡ್ಸೋದು ಒಂದು ರೀತಿ ನೀತಿ ಅಂತ ಇರುತ್ತಲ್ಲವ. ಈಗ ನಾವಾದ್ರೂ ನಮ್ಮ ಮನೆಗೆ ಯಾರೋ ಮಂದಿ ಬಂದಾರಂದ್ರೆ ಎಲ್ಲೇ ಇರಲಿ ಬಂದು ಆರಾಮದಿರೇನ್ರಿ, ಹೆಂಗದ್ರಿ, ಯಾವಾಗ ಬಂದ್ರಿ, ಯೋಗಕ್ಷೇಮ ಕೇಳೋದೊಂದು ಐತಲ್ಲ ಪದ್ಧತಿ. ಈಗ ನೀವು ಬಂದ್ರಲ್ಲ ಓಡಾಡ್ಕೊಂತ ಬಂದ್ರಿ, ರಾಣಿಯರ ಅಪ್ಪವ ಬಂದಾರ ಅಂತೇಳಿ. ಈಗ ನಾವು ಬಂದಿರೋದು ಅವ್ರಿಗೇನು ಗೊತ್ತಿರಲ್ಲ, ಗೊತ್ತಾಗೇ ಆಗಿರ್ತೈತಿ. ಮನಿ ಅಂದಮೇಲೆ ಈ ಮನಿ ಮಂದಿ ಬಂದಾರಂತ ಗೊತ್ತಿಲ್ಲಾರ್ದಂಗೆ ಹೆಂಗಿರುತ್ತೆ? ಒಂದು ಮಾತು ಬಂದು ಹೆಂಗೆ ಆರಾಮದಿರೇನ ಅಂತ ಅವ್ರೇನು ಬಂದು ಮಾತಾಡ್ಸ್ಲಿಲ್ಲ. ನಾನಾರ ಹೋಗಿ ಮಾತಾಡ್ಸೋಣ ಅಂತ ನಾನು ಅನ್ಕೊಂಡೆವ, ಯಾಕೆ ಬೇಕು ಹೆಣ್ಣು ಕೊಟ್ಟಿವಿ ಏಟ ಆಗಲಿ, ಹ್ಞೂ ಅವರಿದ್ದಲ್ಲೇ ಹೋಗಿ ಮಾತಾಡ್ಸ್ಬಿಡೋಣ ಅಂತ ನಾ ಅಂದೆ. ರಾಣಿ ಇದ್ರೆ ಬೇಡವಾ, ನೀವು ದೊಡ್ಡೋರಾಗ್ತೀರಿ, ನೀವು ಯಾಕೆ ಅವ್ರಿದ್ದಲ್ಲಿ ಹೋಗ್ತೀರಿ, ಈಗ ಅಲ್ಲೆಲ್ಲರ ಊಟಕ್ಕೆ ಕುಂತಾಗ ಅವರೆಲ್ಲರ ಜೊತೆ ಇದ್ದಾಗ ಮಾತಾಡ್ಸಿರಂತ ಅಂತ ಆಕೆ ಅಂತಾಳ. ಅದು ನನಗೆ ಯಾಕೋ ಇದೆಲ್ಲ ವಾತಾವರಣ ನೋಡಿದ್ರೆ ಇಲ್ಲೇನೋ ಸರಿ ಇಲ್ಲ ಅಂತ ನನಗೆ ಅನ್ಸತ್ತವ. ಅದಕ್ಕೆ ನಿಮ್ಮನ್ನು ಕೇಳಕತ್ತೀನಿ ಮತ್ತೆ.
ಹೌದವ, ನನಗೂ ಹಂಗ ಅನ್ಸತೈತಿ. ಆ ಒಂದ್ ಲೆಕ್ಕ ನೋಡಿದ್ರೆ ನನಗೆ ಏನು ಅನಿಸ್ತಂದ್ರೆ, ರಾಣಿ ಗಣ ಕೊಟ್ಟ ಚಲೋ ಅದಿನ ಅಂದ್ಲಲ್ಲ, ನಿಮ್ ಗಂಡ್ರ ಹೆಂಗಂದ್ರೆ ಈಗ ಮನ್ಯಾಗ ಯಾರು ಸೇರಿಲ್ಲ ಅಂದ್ರೆ ಗಂಡ್ರ ಚಲೋ ಇದ್ರೆ ಸಾಕು ಅನ್ಸುತ್ತೆ. ಯಾಕಂದ್ರೆ ಹೆಂಡತಿಗೆ ಬೇಕಾಗಿರೋದು ಏನೋ ಗಂಡ ಮುಖ್ಯ. ಮತ್ತೆ ಅದನ್ನರ ಚಲೋ ಅದಳ ಇಲ್ಲ ನನ್ನ ಮಗಳು ಗಂಡ ಕೊಟ್ಟಾಗ ಅಂತ ಅಷ್ಟ ನಿಮ್ಮನ್ನ ಕೇಳೋದು ನಾನು.
ಅಯ್ಯೋ ಅದಕ್ಕೇನ್ರಿ, ಆ ರಾಣಿ ಅಕ್ಕ ಮಾವರ ಜಗ್ಜಿ ಹೋದಾರಿ. ಅದ್ರ ಮಾವರ ರೀ ಘನ ಸಿಟ್ಟು ಘನ ಸಿಟ್ಟು ಅಂದ್ರೆ ಘನ ಸಿಟ್ಟು. ಯಪ್ಪ ಯಪ್ಪ ಅವ್ರ ಸಿಟ್ಟು ಬಂತಂದ್ರ ಯಾರು ಮನ್ಯಾಗ ಒಂಥರ ಹಂಚ್ಕೊಂಡ್ಬಿಡ್ತಾರೆ, ಯಾರ್ಯಾರು ಅವ್ರು ಹಿಡಿಯಕ್ ಆಗಂಗಿಲ್ಲ. ಒಂದು ಸಂತು ರಾಣಿ ಅಕ್ಕನ್ನ, ಏ ಕಮಲಿ ಕಮಲಿ ಸುಮ್ಮನಿರು ಹೇಳ್ಬೇಡ. ಏ ಹೋಗ ಅಲ್ಲಿ ಪಾಪ ರಾಣಿ ಎಷ್ಟೊತ್ತಾತ ಜ್ಯೂಸ್ ತೊಗೊಂಬರ್ತೆ ಅಂತಂದು ಹೋದಕ್ಕಿನ್ನ ಬಂದಿಲ್ಲ ಅಂತ. ಹೋಗ್ ಹೋಗ್ ನಾ ಮಾತಾಡ್ತೀನಿ, ದೊಡ್ಡವ್ರು ಮಾತಾಡ್ ಮುಂದೆ ನಿಮ್ಗೆ ಸಣ್ಣವ್ರದ್ದು ಏನಿರುತ್ತೆ ಇಲ್ಲಿ ಹೋಗ್. ಅಲ್ವಾ ಅದೇನ ಏನೋ ಅನ್ನಕತ್ತಿದ್ಲಕ್ಕಿ, ತಡೀಲಿ ಸರಿ ಸರಿ ಲೋಟ. ಏ ಅದ ಅಕ್ಕಿ ಏನಿಲ್ಲ ಬಿಡ್ರಿ, ಈಕಿಗೆ ಒಂದ್ ನಮ್ನಿ ಸಣ್ಣ ಹುಡ್ರ ಬುದ್ಧಿ, ಬರೀ ನಕಲಿ ಮಾಡೋದು ಅದು ಮಾಡೋದು ಇದು ಮಾಡೋದು ಭಾಳ ಈಕಿದ ಹುಡುಗಾಡ್ತನ ಭಾಳ ಐತ್ರಿ ಈಕಿದ್ದೆ. ಒಂಥರ ಸಣ್ಣಕಿನ್ನ ತಿಳುವಳಿಕಿನ ಬಂದಿಲ್ರಿ ಈಕಿಗೆ. ಅಲ್ಲ ಏನ ಒಂದ್ಸಲ ಮಾವರು ಅಂದ್ಲು, ಏನ ಏನಾರ ನನ್ನ ಮಗಳಿಗೆ ಏನಾರ ಮಾಡಿಗಿಡಿದನ, ಏನ ಸಿಟ್ಟು ಬಂದ್ರೆ ಹಂಗ ಹಿಂಗ ಅಂತ ಹೇಳತ್ತಿದ್ಲು. ಏನ್ ಮಾಡಿದೆ ಸಿಟ್ಟು ಬಂದ ನನ್ನ ಮಗಳನ್ನ? ಅಯ್ಯೋ ದೇವ್ರೇ, ನಾ ಹಂಗ ಅಂದಿಲ್ರಿ ದೊಡ್ಡಮರ. ನಾನು ಮಾವಾರಿ ಸಿಟ್ಟು ಬಂದ್ರ ಏನು ಅಷ್ಟು ಎಲ್ಲ ಮನೆಯವ್ರ ಗದಗ ನಡಕ್ತಾರಲ್ರಿ, ಆದ್ರೆ ರಾಣಿ ಅಕ್ಕನ್ ನೋಡಿದ್ರೆ ಮಾವಾರ ಉಲ್ಟ ಗದಗದ ನಡಕ್ತಾರ್ರಿ, ಹಂಗ ನೋಡ್ರಿ ಅಂತ ಹೇಳಕ್ ಬಂದಿದ್ರಿ. <laughs> ನೋಡಿದ್ರೇನೆ ಹಿಂಗೆ ಯವ್ವ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಗೊತ್ತಾಗಲ್ಲ ನೋಡ್ರಿ. ಅಲ್ಲ ಅವ್ರವ್ರ ಗಂಡ ಹೆಂಡತಿದ್ ಒಳಗಿಂದ ಈಕಿ ನೋಡ್ರಿ ನಮ್ಮ ಮುಂದೆಲ್ಲ ಹಿಂಗ ಹೇಳ್ಕೊಂಡ್ ನಗ್ತಾರ್ರಿ. ಹಿಂಗಾಗಿ ಈಕಿಗೆ ನಾವು ಬಾಯ್ ಬಡಿದ್ರಿ, ಸುಮ್ನಿರು ಸುಮ್ನಿರು ಅಂತೇಳಿ. ಯಾವ್ದು ಯಾವಾಗ ಹೇಳ್ಬೇಕು ಹೇಳ್ಬಾರ್ದು, ಯಾರ ಮುಂದೆ ಹೇಳ್ಬೇಕು ಏನು ಗೊತ್ತಾಗಲ್ಲ ನೋಡ್ರಿ. ಅಲ್ಲ ಗಂಡ ಹೆಂಡತಿ ಅಂದ್ಮೇಲೆ ಮತ್ತೆ ಎಷ್ಟೇ ಅದು ಊರಾಗೆಲ್ಲ ಹುಲಿಯಾಗಿದ್ರು ಹೆಂಡತಿ ಮುಂದೆ ಬಂದ್ಮ್ಯಾಗ ಇಲ್ಲಿನ ಅಲ್ಲನ್ರಿ. ಮತ್ತೆ ಅದು ಲೋಕಾರೂಢಿ ಪದ್ಧತಿನ ಐತಿ. ಈಗ ಕಾಕರ್ ನಿಮ್ಮ ಮುಂದೆ ಒಂದ್ ನಮ್ನಿ ಹಂಚ್ಕೊಂಡ ಮಾತಾಡ್ತಾರಲ್ರಿ. ಅಲ್ಲ ಊರಾಗೆಲ್ಲ ಎಲ್ಲ ಮಗ್ಗ ಬೇಕಾದಂಗೆ ಇರ್ಬೋದ್ರಿ ಕಾಕರ್, ಅಲ್ಲ ನೀವು ಬಂದಾಗ ಹ್ಞೂ ರೀ ಮೇಡಮ್ ಅಂತ ನೀವು ಹೇಳ್ದಂಗೆ ಕೇಳ್ತಾರಲ್ರಿ. ಮತ್ತೆ ಹಂಗಾರಿ ಮತ್ತೆ ನಮ್ಮ ಇದನ್ನ ಅದ್ರಾಗ ಏನೈತ್ರಿ, ಈಕಿ ಸುಮ್ಮನಿರಂಗಿಲ್ಲ ನೋಡ್ರಿ ಬಾಯಿಕಿದು. <laughs> ಹೌದಾ, ಯಾವ ಈಗ ಒಟ್ಟು ಒಟ್ಟು ಸಮಾಧಾನ ಆತ್ ನೋಡಿ ಹೊಟ್ಟೆಗೆ. ಬಂದಾಗಿಂದ ಯಾಕೋ ಒಂಥರ ಕಸಿ ಬಿಸಿ ಆಗತ್ಬಿಟ್ಟೈತೆ. ಗಂಡ ಇಷ್ಟು ಚಂದ ಇದ್ರೆ ಸಾಕು, ಯವ್ವ ನನ್ನ ಅಳಿಯ ಇಷ್ಟು ಚಂದ ನೋಡ್ಕೊಂತಾನ ಹಂಗಿದ್ರೆ ಸಾಕು ಬಿಡವ ಆತು. ಅವ್ರಿಬ್ರು ಚಂದ ಇದ್ರೆ ಅದ ಅಲ್ಲ ಹೆತ್ತೊಟ್ಟಿಗೆ ಏನ್ ಬೇಕು, ಗಂಡ ಹೆಂಡತಿ ಎಲ್ಲ ಮುಖ್ಯ. ಹ್ಮ್ ಸಾಕು ಬಿಡವ. ಈ ರಾಣಿ ಅಲ್ವಾ ತಂಗಿ, ಅಲ್ಲ ನಿಮ್ಮ ಅಪ್ಪ ನಿಮ್ಮವ್ವ ಬಂದಾರ, ಒಟ್ಟು ಏನಾರ ಸಿಹಿ ಮಾಡು, ನಿಮ್ಮ ತಂಗ ಬ್ಯಾಡ ಅಂತಾಳ, ನಿಮ್ಮಪ್ಪ ನಿಮ್ಮವ್ವ ಬ್ಯಾಡ ಅಂದ್ರೆ ಬಿಟ್ಬಿಡ್ತಾರನ ತಂಗಿ. ಫಸ್ಟ್ನೇ ಟೈಮು ನಮ್ಮ ಮನೆ ಬಂದಾರ, ಒಟ್ಟು ಏನಾರ ಚಲೋದ ಅಡಿಗೆ ಮಾಡು, ಸಿಹಿ ಅಂತೂ ಮಾಡುವ ಬಿಡಬೇಡ, ಬಾಯಿ ಸಿಹಿ ಇರ್ಬೇಕು, ಒಟ್ಟು ತಿನ್ನಿಸ್ಲಾರ್ದಂಗ ಹಂಗ ಕಳಿಸ್ಬಾರ್ದು.
ಇವಕ್ಕೇನು ಗೊತ್ತು, ಮುಂಜಾನೆ ಮಾಡಿದ ಒಣ ರೊಟ್ಟಿ ಪಲ್ಯ ತಿನ್ನಿಸಿ ಕಳಿಸ್ತಾಳಂತ. ನಾ ಹೇಳಿನಿ, ಯಾಕೇನಾರ ನಿಮ್ಮ ಅತ್ತಿ ಕೇಳಿದ್ರೆ ನನ್ನ ಹೆಸರು ಹೇಳು, ಅಜ್ಜಿಯರು ಮಾಡಬೇಕಂದ್ರು ಅಕ್ಕ ಮಾಡೇನಂತ. ಒಟ್ಟು ಹಪ್ಪಳ ಸಂಡಿಗೆನೂ ಕರಿ, ಹಾಂ ಚಲೋ ಹೊತ್ತಿಗೆ ಒಟ್ಟು ತುಪ್ಪ ದ್ರಾಕ್ಷಿ ಗೋಡಂಬಿ ಬೇಕಾದಟ್ಟದಾವ ನೋಡು, ಚಂದಾಗಿ ಮಾಡು. ಏನ ಕರಿ ನಿಮ್ಮ ಅಕ್ಕನ ಮತ್ತು ನಿಮ್ಮ ತಂಗಿನ. ಒಟ್ಟು ಏನಾರ ಒಟ್ಟು ಇನ್ನೊಂಚೂರು ಹಾಂ ಅದ್ರ ಜೊತೆಗೆ ಸುಮ್ಮನೆ ಹಪ್ಪಳ ಸಂಡಿಗೆ ಬದ್ಲಿ ಬಜ್ಜಿನಾರ ಮಿರ್ಚಿನಾರ ಮಾಡ್ಬಿಡ್ರಿ. ಅನ್ನ ಸಾರು ಮಿರ್ಚಿ ಮತ್ತು ಇದೊಂಚೂರು ಸಿಹಿಯ ಎಲ್ಲ ಒಟ್ಟು ಚಲೋ ಆಗುತ್ತೆ. ಹ್ಞೂ ಅಜ್ಜಿ ಮಾಡ್ತೀನಿ. ಎಲ್ಲದಾರ ನಿಮ್ಮ ಅಕ್ಕ ಮತ್ತು ನಿಮ್ಮ ತಂಗಿ? ಅಜ್ಜಿ ಅವರ ನಾನು ಅಪ್ಪ ಅವನ್ನ ಭೇಟಿ ಮಾಡಿಸ್ಬೇಕಂತ ಅನ್ನತ್ತಿದ್ರೆ ಅವರ ಹೋಗ್ಯಾರಿ ಅಲ್ಲ ಅಪ್ಪ ಕೂಟ ಮಾತಾಡಕ. ನಾನು ಜ್ಯೂಸ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜ್ಯೂಸ್ ಮಾಡತ್ತಿದ್ ನೋಡ್ರಿ. ಹೌದಾ, ಅಪ್ಪ ಅವ್ವ ಕೊನೆಗದಾರನ? ತಡಿಯವ, ನಾವು ಹೊಟ್ಟೋಗಿ ಆರಾಮ್ ಕುತ್ಕೊಂಡು ಮಾತಾಡ್ಕೊಂಡು ಹೊಟ್ಟೆ. ಹಾಂ ಹ್ಞೂ ಅಜ್ಜಿ, ನೀವು ಅಲ್ಲೇ ಕುಂತೀರಿ, ನಾನು ನಿಮಗೂ ಸೇರಿಸಿ ಜ್ಯೂಸ್ ತೊಗೊಂಬರ್ತೀನಿ. ಹ್ಞೂ ಆತವ. ಅಲ್ಲ ಹುಡುಗಿಯರ, ಅಲ್ಲ ನಿಮ್ಮ ಕಾಕ ನಿಮ್ಮ ದೊಡ್ಡಪ್ಪ ಏನಂತೀರಿ? ಅವ್ರು ಬಂದಾರ ಒಟ್ಟು ಏನಾರ ಮನ್ಯಾಗ ಓಡಾಡಿ ಒಟ್ಟು ಏನಾರ ಹಬ್ಬದ ಅಡಿಗೆ ಮಾಡೋದು ಅಂತದ್ ಏನಾರ ಮಾಡ್ತಾರವ. ಇಲ್ಲಿ ಕೋಣೆ ಕುತ್ಕೊಂಡು ಮಾತಾಡ್ಕೊಂತ ಸುಮ್ಮನೆ ಕಾಲ ಕಳೀತಾರವ. ಹೋರಿ ಅವ್ರು ಏನಾರ ಚಲೋ ಚಲೋ ತಿನ್ನಕ ಪನ್ನಕ ಮಾಡ್ರಿ ಒಟ್ಟು ಹೋರಿ. ಇಲ್ರಿ ಅಜ್ಜಿಯರ, ನಾವು ಹೊರಗಿದ್ದೀವ್ರಿ, ಕಾಕಾರ ಬಂದಿದ್ ನೋಡಿದ್ದಿಲ್ಲ ನಾವು. ಈಗ ಕಮ್ಲಿ ಬಂದು ಹೇಳಿಲ್ಲ ಮಾತಾಡ್ಸೋಣ ಅಂತ ಬಂದಿರಿ. ಈಗ ಆತ್ರಿ, ಹೋಗಿ ಏನಾರ ಮಾಡ್ತೀವಿ ತಗೋರಿ. ಹಾಂ ರಾಣಿಗೆ ಹೇಳಿ ನೋಡು ಏನೇನು ಮಾಡ್ಬೇಕು ಅಂತೇಳಿ. ಹಾಂ ಮೂರು ಮಂದಿ ಸೇರಿ ಮಾಡ್ರವ ಹಬ್ಬದ ಅಡಿಗೆ ಮಾಡ್ರಿ ಚಂದಾಗಿ. ಹಾಂ ನಿಮ್ಮ ಅತ್ತೆ ಮತ್ತೆ ಕೇಳ್ಬೇಡ್ರಿ, ಆಕೆ ಯಾವ್ದ ಇರ್ಲಿ ಅಡಿಗೆ ಐತಲ್ಲ ಕೆಡಿಸ್ಬೇಡ್ರಿ ಅಂತಳ. ನಿಮ್ಮ ಅತ್ತೆ ಬುದ್ಧಿ ನಿಮಗೆ ಗೊತ್ತಿತ್ತಲ್ವ? ಹೋರಿ ಏನಾರ ಬೇಸ್ ಮಾಡ್ರಿ. ನಾವು ತಂಗಳದ್ದು ಅದ ಮುಂಜಾನೆ ಮಾಡಿದ್ದು ರಾತ್ರಿ ನಾವು ತಿನ್ನೋಣ. ಪಾಪ ಅವ್ರೇನ್ ದಿನ ಬರ್ತಾರ ನಮ್ಮ ಮನೆಗೆ, ಪಾಪ ಹೊಸ್ದಾಗಿ ಬಂದಾರ. ಹಾಂ ಚಲೋತ್ನೆ ಮಾಡ್ರವ, ತುಪ್ಪ ಬೇಯಿಸಿ ಹಾಕಿ. ಹಾಂ ಆತ್ರಿ ಅಜ್ಜಿ, ಹೋಗಿ ಮಾಡ್ತೀರಿ ಮೂರು ಮಂದಿ.
ಅಯ್ಯ ಇರ್ಲಿ ಬಿಡ್ರಿ ಅಮ್ಮಾರ, ಯಾಕೆ ಸುಮ್ಮನೆ ಇದ್ದ ತಿಂತೀವಿ ಬಿಡ್ರಿ, ನಾವೇನ ಬೇರೆ ಏನ್ರಿ?
ಅಯ್ಯ ಅಲ್ಲಪ್ಪ, ನೀವು ಬೇರೆನಾ ಇನ್ನೊಂದು, ಆದ್ರೆ ನಮ್ಮ ಮನೆ ಮೊದಲೇ ಸಲ ಬಂದಿರಿ, ಆ, ನಿಮ್ಮನ್ನ ಚಂದ ನೋಡ್ಕೋ ನಮ್ಮ ಧರ್ಮ ಹೋದಿಲ್ಲ. ಅಜ್ಜಿರ ಬರ್ರಿ ಮ್ಯಾಕ್ ಕೊಡ್ ಬರ್ರಿ. ಆ ಪಾ ಕಾಲು ಯಾಕ್ರಿ ಅಮ್ಮಾರ ಅದು ಮೊಣಕಾಲು ಮೇಲೆ ಬಂದವನ್ರಿ? ಹ್ಞೂ ನಯವ್ವ, ಇವು ನಾವು ಹಾಳಾದ ಎಲ್ಲ ವಯಸ್ಸಾದ್ಮೇಲೆ ಜೋಡಕ್ಕವು. ಮೊದ್ಲ ಮೈಯಾಗ ಕಸೂರಲ್ಲ, ಇವು ಬ್ಯಾನಿಗಳು ಒಂದು ಕಾಲು ಚಾಚೆ ಕುಂದರ್ಬೇಕು ನೋಡು. ಒಂಚೂರು ಹೊತ್ತು ಆಮೇಲೆ ಸ್ವಲ್ಪ ಹೊತ್ತು ಇಟಿ ಇಟ ಇಟಿ ಇಟ ಮರ್ಚಿದ್ರೆ ಅವಾಗ ಪೂರ ಮಡ್ಚಾಕ ಬರುತ್ತೆ. ಸಟ್ಕೊಂಡ್ಬಿಡ್ತಾವ ನಾವು ದಾಳಿ ಹೊಡ್ಕೊಂಡು ಹೋಗ್ಲಿ, ಮಡ್ಚಕ ಬರಲ್ಲ ಯವ್ವ, ಎಲ್ಲರ ಹೊತ್ಕೊಂಡು ಬೀಳೋದ ಲೆಕ್ಕ. ಹ್ಞೂ ಹಂಗೈತ್ ನೋಡಿ ಪರಿಸ್ಥಿತಿ. ಆ ನೋಡು ಸಣ್ಣ ಸಣ್ಣ ಹೊಡಿತಾವ.
ಅಮರ, ನಮ್ಮ ಊರಾಗ ಒಬ್ರು ಔಷಧ ಕೊಡ್ತಾರ್ರಿ ಮೊಣಕಾಲ್ ಬ್ಯಾನಿಗೆ. ಅದು ಒಂದ್ ನಮ್ನಿ ಎಣ್ಣೆ ಕೊಡ್ತಾರ. ಎಣ್ಣೆ ಬೇಯಿಸಿ ಹಚ್ಚಿ ಒಂಚೂರು ತಿಕ್ಕಿ ಬಿಸಿನೀರ್ ಕಾವಾರ ಕೊಟ್ಕೋಬೇಕಂತ, ಇಲ್ಲ ಅಂದ್ರ ಅದು ಉಪ್ಪಿನ ಕಾವು ಇರ್ತೈತಲ್ರಿ, ಅದನ್ನಾರ ಕೊಟ್ಕೊಂಡ್ರ ನರ್ದಾಗ ಅವೆಲ್ಲ ಶಕ್ತಿ ಕಮ್ಮಿ ಇರ್ತೈತಲ್ರಿ, ಆ ಎಣ್ಣೆಗೆ ಶಕ್ತಿ ಬರ್ತಂತ ನೋಡ್ರಿ.
ಹೌದಾ? ಅಯ್ಯ ತಮ್ಮ, ಹಿಡ್ಕೊಂಡ್ರ ಬರ್ಬೇಕಿಲ್ಲ ಯಪ್ಪ, ಇನ್ನೊಂದ್ಸಲ ಬಂದಾಗ ಹಿಡ್ಕೊಂಡ್ರ ಬಾ. ಏನ ಇಲ್ಲಾಂದ್ರೆ ನನ್ನ ಮೊಮ್ಮಗ ಬರ್ತಾನಲ್ಲ, ಆ, ಅವಾಗ ಆತನ ಕೈಯಾಗ ನೆನಪು ಮಾಡ್ರ ಕೊಳಸೆಯಪ್ಪ. ಆ ಪುಣ್ಯ ಬರತ್ತಪ್ಪ ಯಪ್ಪ. ನೀನು ದಿನಾ ನಿನ್ನ ನೆನೆಸ್ಕೊಂಡು ಅಡ್ಯಾಡ್ತೇನೆ ನೋಡಪ್ಪ. ಏನು ಮಾಡಿಬಿಡಯಪ್ಪ, ವಯಸ್ಸಿದ್ದಾಗ ಒಂದು ನಮ್ನಿ ಜಿಂಕಿ ಜಿಂಕಿ ಇದ್ದಂಗಿದ್ನಿ ನಾನು. ಓಣಾಗ ಎಲ್ಲರೂ ಗಾಬರಿ ನೋಡ್ರ ನೋಡು, ಹೊಲದಿಂದ ಮನೆಗೆ, ಮನೇಲಿಂದ ಹೊಲ ಹೆಂಗ್ ಅಡ್ಡಾಡ್ತಿದ್ನಂತಿ. ತಲೆ ಮೇಲೆ ಬುತ್ತಿ ಹೊತ್ಕೊಂಡು ಹೋಗಿದ್ದೆ, ಬರ ಮುಂದ್ ಕಟ್ಟಿ ಹೊರಿ ಹೊತ್ಕೊಂಡ್ ಬರ್ತಿದ್ದೆ, ಹುಲ್ಲಿನ ಹೊರಿ ಹೊತ್ಕೊಂಡ್ ಬರ್ತಿದ್ದೆ, ದನಕ್ಕ ಪನಕ ದನ ಹೊತ್ಕೊಂಡು ಇದು ದನ ಮೇಯ್ಸ್ಕೊಂಡು ಬರ್ತಿದ್ದೆ. ಏ ನಾನು ಇಪ್ಪತ್ತು ಬೇರೆ ಹೊಲಕ್ಕ ಮನೆಗೆ ಅಡ್ಡಾಡಕ್ಕೆ. ಈಗ ನೋಡು ಯವ್ವ, ಅಡ್ಡಾಡೋರು ನೋಡ್ರೆ ಹೊಟ್ಟೆ ಸಂಕಟ ಬರುತ್ತೆ. ಕುಂತಲ್ಲೇ ಕುಂದ್ರಿಸ್ಬಿಟ್ನಲ್ಲಪ್ಪ ದೇವ್ರು ಅನ್ನಂಗ. ಯಾರ ಬ್ಯಾನಕೋ ಯಪ್ಪ, ಕಾಲು ಬೇಡದ ಯಾರಿಗೂ ಬರ್ಬಾರ್ದಪ್ಪ ಯಪ್ಪ ಇನ್ನೂ.
ಅಯ್ಯ ಮಾರ್ರೆ, ನಮಗೆ ಗೊತ್ತಾಗ್ಲಿಲ್ರಿ. ಇಷ್ಟು ನಿಮಗೆ ಬ್ಯಾನದ ಅಂತಂದು ಒಂದ್ ಮಾತು ನಮ್ಗೆ ಗೊತ್ತಾಗಿತ್ತು ಅಂದ್ರೆ ಹಿಡ್ಕೊಂಡು ಬರ್ತಿದ್ ನೋಡ್ರಿ. ಏನಾತ್ರಿ, ನಮ್ಮ ಪುಟ ಬಂದ್ಬಿಡ್ರಲ್ಲ, ಆರಾಮ್ ಒಂದ್ ನಾಲ್ಕು ದಿವ್ಸ ನಮ್ಮ ಮನೆಗಾರ ಯಾರಾದ್ರ ನಾವ ಇಬ್ರು ಗಂಡ ಹೆಂಡತಿ, ಮತ್ತೆ ಮಗಳು ಇಲ್ಲೇ ಅದಲ್ಲ, ನೀವು ಆರಾಮ್ ಇರ್ರಂತೆ. ಅಯ್ಯ ಮತ್ತೆ ಎಣ್ಣೆ ಪಣ್ಣಿ ಎಲ್ಲ ಅಲ್ಲೇ ತರಿಸ್ಕೊಡ್ತೀನಿ, ಹಚ್ಕೊಂಡು ಮತ್ತೆ ಒಂದ್ ಸ್ವಲ್ಪ ಮತ್ತೆ ಬೇಕಂದ್ರೆ ನೀವು ಹೋಗಿ ಉದ್ದಿಗೆ ಏನೇನಾಕೈತಿ ತೋರಿಸ್ಕೊಂಡು, ಇನ್ನ ಏನಾರ ಬ್ಯಾನಿ ಪನಿ ಏನೋ ಕೊಡ್ತಾನೆ, ಒಟ್ಟು ಏನೇನೋ ಒಟ್ಟು ಔಷಧ ತೋರ್ಸ್ಕೊಂಡು ಎಲ್ಲ ಮಾಡ್ಕೊಂಡ್ ಬರಕ್ ಬರ್ತೈತಿ. ನಡ್ಬಿಡ್ರಿ ನಮ್ಮ ಮನೆಗೆ ಹೋಗ್ಬಿಡೋಣ ಅಂತ ಒಂದ್ ನಾಲ್ಕು ದಿವ್ಸ.
ಹಾಂ ಆತಪ್ಪ, ಬರ್ತೀನಂತೆ. ಮೊಮ್ಮಗ ಮೊಮ್ಮಗಳು ಬರ್ತಾರಲ್ಲ, ಅವ್ರ ಕೂಟ ಬರ್ತೀನಿ. ಈಗ ಬೇಡ, ಈಗೇನ ಇನ್ನೊಂದ್ಸಲ ಐತೆ ಆಯ್ತಲ್ಲ ಬರೋದು. ಅವ್ರ ಜೊತೆ ಬಂದು ಅವ್ರು ಬೇಕಾದ್ರೆ ಇಬ್ರು ಗಣಿ ತಬರಲ್ರಕ್ಕ ಒಂದು ನಾಲ್ಕು ದಿವ್ಸ ನಾ ಉಳ್ಕೊಂಡು ಬರ್ತೀನಿ ಆತಾ.
ಹ್ಮ್ ಆತ್ರಿ ಮರ, ನೀವು ಹೆಂಗಂತೀರಿ ಹಂಗಾಗ್ಲಿ. ಅಂದಂಗ ಮತ್ತೆ ಹೆಂಗ್ರಿ ನಮ್ಮ ಮಗಳು ಎಲ್ಲ ಬಿಸಿ ನಡ್ಕೊಂಡು ಮನೆಗೆಲ್ಲ ಅಡ್ಜಸ್ಟ್ ಆಗ್ಯಾಳ್ರೆ? ಅಲ್ಲ ಮತ್ತ ಒಬ್ಬಾಕಿ ಮಗಳ್ರೆ ಅಷ್ಟು ಚಂದಾಗಿ ನಮ್ಮ ಮನ್ಯಾಗ ಕೂಡ್ಮಂಟ ಅಂದ್ರೆ ಅಲ್ಲಿ ನೋಡ್ರಿ ಒಂಟಿಗೆ ಬದಳ ಏನಾರ ತಪ್ಪು ತಡಿ ಅಂದ್ಮ್ಯಾಗ ಮನುಷ್ಯರ ಅಂದ್ಮ್ಯಾಗ ಆಗವು ಸಹಜ ಅಲ್ಲ. ಏನಾರ ಹಂಗೇನಾರ ತಪ್ಪಾಗಿತ್ತಂದ್ರ ನೀವ ದೊಡ್ಡವ್ರ ಮನಿಗೆ ಸ್ವಲ್ಪ ತಿಳಿಸಿ ಯಾಕೆ ಒಟ್ಟಿದ್ದಿ ಹೇಳ್ರಿ ಮಮ್ಮರ ಮತ್ತೆ.
ಅಯ್ಯ ತಮ್ಮ, ಹಂಗನ್ಬೇಡಪ್ಪ. ಪಾಪ ಎಂತ ಒಳ್ಳೇದೈತೆ ಗೊತ್ತಾ? ಯವ್ವ ದೇವ್ರೇ, ಎಲ್ಲರನ್ನೂ ಹಚ್ಕೊಂತೈತೆ ಯಪ್ಪ. ಅದು ಅದು ಸಣ್ಣದೈತಲ್ಲ, ಅದು ಅವ್ರ ತಂಗಿ ಮನೆ ಮನೆ ಮದುವೆ ಮಾಡ್ಕೊಂಡು ಅವ್ರ ಮೈದನ ಪಾಪ ಭಾಳ ಬಡತನದಾಗಿಂತ ಬಂದಿತ್ತು. ಹುಟ್ಟು ಬಟ್ಟಿ ಮೇಲೆನ ಕರ್ಕೊಂಬಂದ್ಬಿಟ್ರಪ್ಪ. ಅದ್ರ ಮೈ ಮ್ಯಾಗ ಒಂದು ಒಂದು ಗುಂಜಿ ಬಂಗಾರ ಇದ್ದಿದ್ದಿಲ್ಲ, ಒಂದು ನೆಟ್ಟು ಉಟ್ಕೊಳಕ್ ಸೀರೆ ಇದ್ದಿಲ್ಲ. ಅಯ್ಯೋ ನಮ್ಮ ಮನೆ ಕಸಟ್ಗೇರಿಗಳು ಒಂದೇನೋ ಕೊಡ್ಲಿಲ್ಲ ಉಟ್ಕೊಳಕ್ ಅವಕ್ಕ. ಪಾಪ ಆ ನಿನ್ನ ಮಗಳದಾಳಪ್ಪ, ಏನು ಬಂಗಾರದಂತ ಮಗಳು ನಡ್ದ್ಯಪ್ಪ. ಪಾಪ ಬಿತ್ತಿರ್ ಬೆಳಿಬೇಕು ಬಿಡು, ಅಷ್ಟು ಶ್ರೀಮಂತರಿದ್ದೀರಿ ನೀವು. ನೋಡಿದ್ರೆ ನಿಮಗೂ ಆ ಸೊಕ್ಕು ಗರ್ವ ಇಲ್ಲ ನೋಡ್ರಿ. ನೀವು ಒಂಚೂರು ಏನೋ ನಾವು ಶ್ರೀಮಂತರದ ಅನ್ನಂಗ ಇಲ್ಲ. ಇನ್ನೊಬ್ಬರು ಎಷ್ಟು ಸೊಕ್ಕು ಎಷ್ಟು ದಿಮಾಕ್ ತೋರಿಸ್ತಿದ್ರು. ಆಕಿಗೆ ಹಂಗೆ ನೋಡಿ ನಿಮ್ಮ ಮಗಳಿಗೆ ಒಂದು ಚೂರು ನನಗೇನು ಬೇಕಾದಂಗೈತಿ, ನಮ್ಮನೆ ಒಪ್ಪಗ ನಾನು ಒಬ್ಬೇಕೆ ಮಗಳು ಬೇಕಾದಷ್ಟು ಇದೈತೆ ಅಂತಂದು ಒಂಚೂರರ ಸೊಕ್ಕು. ಹ್ಞೂ ಅದು ಪಾಪ ತನ್ನ ಬಂಗಾರ ಎಲ್ಲ ಏನೇನೋ ಜಗ್ಗಿತ್ತಂತ ನೀವು ಕೊಟ್ಟಿದ್ದು ಆಕಿಗೆ ಅಂತ ಮಾಡಿಸಿದ್ದು. ಅದ್ರಾಗ ಒಂದಿಷ್ಟು ಸರ ಬಳಿ ಕಿವಿಯಾನು ಎಲ್ಲ ಕೊಟ್ಟೈತಿ ಅವ್ರ ತಂಗಿ ಹಾಕೊಳಕ. ಮತ್ತು ತನೂ ಒಂದಿಷ್ಟು ಚಲೋ ಸೀರೆ ಉಟ್ಕೊಳಕ್ ಕೊಟ್ಟೈತಿ. ಪಾಪ ಅಕ್ಕನ್ನ ಸ್ವಂತ ಅಕ್ಕನ ಗತೆ ನೋಡ್ಕೊಂತಾಳ, ತಂಗಿನೂ ತನ್ನ ಸ್ವಂತ ತಂಗಿ ಗತೆ ನೋಡ್ಕೊಂತಾಳ. ಭಾಳ ಚಂದ ಹೊಂದ್ಕೊಂಡು ಹೋಕೈತಪ್ಪ ಹುಡುಗಿ. ಹಂಗ ಮನ್ಯಾಗ ಎಲ್ಲರನ್ನೂ ಏನೋ ಅನ್ಲಿ ಆಡ್ಲಿ ಏನೋ ಇರ್ಲಿ ಎಲ್ಲ ತುಗಿಸ್ಕೊಂಡು ಹೋಕೈತಿ. ಚಂದ ಬಾಳೆ ಮಾಡ್ತೈತಪ್ಪ, ಕೆಲಸನೂ ಮಾಡ್ತೈತಿ, ಎಲ್ಲ ಕಲ್ಸಿರಲ್ಲ. ಇಂಥದ್ ಬರಲ್ಲ ಅನ್ನಲ್ಲ ಬಿಡು ಆ ಹುಡುಗಿ, ಎಲ್ಲ ಬರುತ್ತಮ್ಮ ಅಂತೈತಿ. ಎಲ್ಲರ ಕೈಯಾಗ ಬಾಯ ಓಡಾಡಿ ಮಾಡ್ತೈತಿ ಬಿಡು. ಹ್ಮ್ ಒಳ್ಳೇದೈತೆ ಹುಡುಗಿ. ಯಪ್ಪ ಚಲೋ ಸಂಸ್ಕಾರ ಕೊಟ್ರಪ್ಪ, ಸುಳ್ಳು ಅನ್ಬಾರ್ದು. <laughs> ಏನಿಲ್ಲ ಬಿಡ್ರಿ ಮರ, ಸಂಸ್ಕಾರ ಅನ್ನೋದು ಹೇಳಿ ಕೇಳಿ ಅಲ್ರಿ, ಅದು ಅದು ಹುಟ್ಟತ್ತನೆ ಮೈಯಾಗ ಅದು ವಂಶ ಪರಂಪರೆ ರಕ್ತದಾಗ ಬಂದ್ಬಿಟ್ಟಿರ್ತೈತ್ರಿ. ನಾವು ಹೇಳಿ ಕಲ್ಸೋದು ಎಷ್ಟೊತ್ತಿಗೆ ಎಷ್ಟೊತ್ತು ತಲೆಗೆ ಇಟ್ಕೊಂತಾರ್ರಿ. ಆ ಒಂದ್ ಸ್ವಲ್ಪ ಹೊತ್ತು ಇಟ್ಕೊಂತಾರ, ತಮಗೆ ಬೇಕಾದ್ರೆ ಇಟ್ಕೊಂತಾರ, ಬ್ಯಾಡ ಅಂದ್ರೆ ಮತ್ತೆ ಇನ್ನೊಂದು ನೋಡಿ ಬ್ಯಾ ಯಾವಾಗ ಅವನವನು ಇದ್ನ್ಯಾವ ಮಾಡ್ತಾನ ಅಂತ ಬಿಡ್ತಾರ, ಮತ್ತೆ ತಮ್ಮ ಇಚ್ಛೆ ಬಂದಂಗೆ ಇರ್ತಾರ. ಅದು ಸಂಸ್ಕಾರ, ಒಂದು ಭಯ ಭಕ್ತಿ ಇವೆಲ್ಲ ಹೇಳಿ ಕಲ್ಸಂತವಲ್ರಿ. ನಾವು ಆಕಿಗೆ ಈ ಕೂಡು ಕುಟುಂಬ ಬೇಡ ಅಂತ ಬಡ್ಕೊಂಡು ರೀ. ಆದ್ರೆ ಆಕಿಗೆ ಇದೇನೋ ಹಿಂಗ ಅಕ್ಕಿ ಒಂಥರ ಇದ್ರಾಗ ಬಂದ್ಬಿಟ್ರಿ. ಅಕ್ಕಿ ಮೊದ್ಲಾಗಿಂದ ಪೂಜೆ ಪುನಸ್ಕಾರ ದೇವ್ರು ದಿಂಡ್ರು ಆಮೇಲೆ ಕೂಡು ಕುಟುಂಬ ಅದ್ ನಾವೇನ್ ಕಲ್ಸಿಲ್ರಿ. ಮತ್ತೆ ತಾನ ಎಲ್ಲ ನಮ್ಗೆ ಓದೋದ್ರಾಗನು ಓದ್ತಿದ್ಲು, ಮನ್ಯಾಗ ಬಾಳೆ ಹೋದ್ರಾಗನು ಕಲ್ತ್ರಿ. ತಾನ ನನ್ನ ಕುಟ್ಟಾಗ ಅಡಿಗೆ ಮಾಡೋದ್ರ ಬಂದು ಇದನ್ನ ಏನ್ ಮಾಡ್ಬೇಕು, ಅದು ಹೆಂಗಿರ್ಬೇಕು ಎಲ್ಲ ಕಲ್ತೋಡ್ರಿ. ಈಗ ಒಬ್ಬೊಬ್ಬರಿಗೆ ಕಲ್ಸೋಣ ಅಂತ ಕೈ ಹಿಡಿದು ಕಲ್ಸಕ್ ಹೋದ್ರು ಕಲಿಯೋದಿಲ್ರಿ. ಮತ್ತೆ ಅಂಥವ್ರು <laughs> ಏನ್ ಹೇಳಿದ್ರ ಅಷ್ಟಲ್ರಿ. ಈಗ ನಾವೇನ್ ಹೇಳ್ರಿ, ತಾನ ನೋಡಿ ಕಲ್ತಾಳ್ರಿ ಎಲ್ಲ. ಈಕಿಗೆ ಅದೇನ ಅಂತಾರಲ್ರಿ, ಹೊಟ್ಟೆಗಿಂತ ಬಂದೈತೆ ನೋಡ್ರಿ ಎಲ್ಲ.
ದೊಡ್ಡ ಮಾತವ. ಆ, ಇಬ್ರು ನೀವು ಆಚಾರವಂತರದಿರಿ, ಅದಕ್ಕೆ ಮಗಳು ಅಂತ ಸುಸಂಸ್ಕೃತವಾಗಿ ಹುಟ್ಟಾಳ. ಅದು ಶಾಸ್ತ್ರನ ಐತಲ್ಲ ತಂಗಿ, ಸುಳ್ಳಲ್ಲ. ನೂಲ್ ನೋಡಿ ಸಿರಿ ತರ್ಬೇಕಂತ, ತಾಯಿ ನೋಡಿ ಹೆಣ್ಣು ತರ್ಬೇಕಂತ. ಮತ್ತೆ ನೀ ಹೆಂಗದಿಯ, ನಿನ್ ಮಗಳು ಹಂಗ ಅದಳವ. ಹ್ಮ್ ಮತ್ತೆ ಎರಡೇ ಮಾತ ಇಬ್ರು ಇಬ್ರು ಅಷ್ಟು ಬಂಗಾರದಂಗ ಅದಿರಿ ಅಪ್ಪವ್ವ. ಮತ್ ಮಗಳಿಗೆ ಹೆಂಗ್ ಹುಡ್ತಾಳೆ ಹೇಳ, ಚಲೋನ ಹುಡ್ತಾಳೆ ಇಲ್ಲ? ಆ, ನೋಡು, ಇಷ್ಟಾದ್ರೆ ನೀವು ಆ, ನಮ್ದೇನಿಲ್ಲ ಅಂತಂದು ಅಂತೀರಿ. ದೊಡ್ಡವ್ರ ಮಾಯಾಗ ದೊಡ್ಡ ಮಾತ ಬರ್ತಾವ ಹೊರ್ತು ಒಬ್ರು ಇರ್ತಾವ ನಮ್ಮ ಮನ್ಯಾಗದ ಒಂದಿಷ್ಟು. ಆ ಅದು ನಮ್ನಿ ಅರ್ಧ ರಾತ್ರಿ ಶ್ರೀಮಂತಿಗೆ ಬಂದ್ರೆ ನಡರಾತ್ರಿ ಛತ್ರಿ ಹಿಡಿದಿದ್ವಂತ ಹಂಗ ನಾವು ಅದ ಒಂದಿಷ್ಟು ಹಂಗ. ಅಯ್ಯ ಅಮ್ಮರ ಹಂಗ್ಯಾಕಂತೀರಿ? ಆ, ಅಲ್ಲ, ನಮ್ಮ ಹಳೆಯರು ಮತ್ತು ಮಗಳು ಹೆಂಗದಾರ, ಅವ್ರು ಬೇಸಿದ್ರ ನಮಗಿನ್ನ ಖುಷಿ ಇಲ್ರಿ. ಅವ್ರು ಚಲೋ ಅದಾರಿಲ್ರಿ. ಹ್ಞೂನವ, ನನ್ನ ಮೊಮ್ಮಗ ಬಂಗಾರ ಅಪ್ಪರಂಜಿ. ಒಟ್ಟು ಸಿಟ್ಟು ಅಂದ ಯಾವಾಗಲೂ ಐತೆ ಒಟ್ಟು ಅದು ಮೂಗಿನ ಮ್ಯಾಗ. ಅದ್ರ ಗುಣ ಮಾತ್ರ ಬಂಗಾರ. ಧಡಕ್ಕಂತ ಸಿಟ್ಟು ಬರುತ್ತೆ, ಆ, ಅದನ್ನ ಒಂಚೂರು ಕಮ್ಮಿ ಮಾಡ್ಬೇಕು. ವಯಸ್ಸು ಆ, ಮತ್ತೆ ಕುದಿತಿರ್ತೈತೆ ರಕ್ತ. ಈಗ ನಮಗೆ ಬಾ ಅಂದ್ರೆ ಬರುತ್ತೆ ಸಿಟ್ಟು. ಈಗ ನಮಗೆ ಮೊದಲೆಲ್ಲ ಒಂಚೂರು ಯಾವ ಕ್ಯಾರ ಓಣ್ಯಾಗ ದಾರಿ ಹೋಗಿ ಏನಾರ ಅಂದ್ಲಂದ್ರೆ ಹಂಗ ಕಸಬಾಗಿ ಹಿಡ್ಕೊಂಡು ಮೈ ತನಕ ಜಗಳ ಬರ್ತಿದ್ದೆ. ಇವಾಗ ಆ, ಮುಂದೆ ನಿಂತ್ಕೊಂಡು ಅಂದ್ರೂ ಹೋಲ್ ಬಿಡ ಹಾಡ್ಬಿಟ್ಟು ಹೋದ್ರ ಕೊಲ್ತಕ್ಕಂತೀವಿ. ಹಂಗೆ ಬಾ ಅಂದ್ರೂ ನಮಗೆ ಏರಲ್ಲ ಬಿ ಪಿ ಮ್ಯಾಕ. ಹ್ಞೂ ತುಸ್ ಅಂತ ಅಲ್ಲೇ ಇಳಿತೈತೆ ಹಂಗ ಹೊಳ್ಳ ಬಳ್ಳ ಕೆಳಗ. ಮತ್ತು ಅವು ಕುದಿಯೋ ರಕ್ತ ಸುಮ್ಮನಿದ್ರೆ ಏರ್ತೈತೆ ಮ್ಯಾಕ. <laughs> ಏನು ಮಾಡೋಕ್ಕಾಗತ್ತೆ ಹೇಳವ, ವಯಸ್ಸಲ್ಲ. ಅದು ಒಂದ ನನ್ನ ಮೊಮ್ಮಗಂದೆ. ಹಂಗಂತೇನು ಹೆಂಡತಿ ಸಿಟ್ಟು ಹೇಳ್ತಾನಂತ ಅಲ್ವಾ? ಮತ್ತೆ ಹಂಗ ತಪ್ಪು ತಿಳ್ಕೊಬೇಡ ನೀನು. ಅದು ಸ್ವಭಾವ ಸಿಟ್ಟಂತ ಹೇಳಿದ ಅಷ್ಟೇ. ಚಂದ ಅದಳವ ಇಬ್ರು ಗಂಡ ಹೆಂಡ್ತಿ, ಇಬ್ರು ಬೇಷ್ ಅದಾರ. ನೀವೇನು ಚಿಂತೆ ಮಾಡ್ಬೇಡ್ರಿ, ಆರಾಮ್ ನೀವು ಇಬ್ರು ಗಂಡ ಹೆಂಡ್ತಿ ಆರಾಮ್ ತಣ್ಣಗಿರ್ರಲ್ಲಿ. ಅಯ್ಯ, ಎಷ್ಟು ದಿವಸ ಅಂತೂ ಮಗಳಿದ್ಲವ ಕಾಡಾಕ ಬೇಡಾಕ, ಈಗ ಯಾರು ಇಬ್ರು ಅದಿರಿ, ಆರಾಮ್ ತಣ್ಣಗಿರ್ಬೇಡ್ರಿ. ಯಾಕೆ ಚಿಂತೆ ತಲೆ ಹಚ್ಕೊಂಡು ಕೊರಗ್ತಿದ್ದೀರಿ ಅಂತೀನಿ. <laughs> ಹಂಗಲ್ರಿ ಅಮ್ಮರ, ಆಗಲ್ಲಾಗ ನೋಡಿರಲ್ಲ ನಿಮ್ಮ ಸೊಸಿ ಸ್ವಲ್ಪ ಯಾಕೋ ಒಂಥರನ ಮಾತಾಡಿದ್ರು. ಮತ್ತು ನಮ್ಮ ಮುಂದನೇ ಹಂಗೆ ಮಾತಾಡಿದ್ರು, ನಾವೆಲ್ಲ ನಮ್ಮ ಮಗಳಿಗೆ ಹೆಂಗೆ ಮಾತಾಡ್ಬೋದು ಅಂತ ಸ್ವಲ್ಪ ಭಯ ಅನ್ನಿಸ್ತು. ಅದಕ್ಕೆ ಅವ್ರ ಸ್ವಭಾವ ಯಾಕೋ ಸ್ವಲ್ಪ ಒಂಥರ ಚುಚ್ಚಿ ಮಾತಾಡ್ದಂಗೆ ಇದ್ದು ಒಂಚೂರು. ಆಗ ಆಕಿ ಯಾವಾಗಲೂ ಒಟ್ಟು ಹಂಗಾಕಿ, ಈಗಂತ ಈಗಲ್ಲ ಯವ್ವ, ನಾ ಮದ್ವೆ ಮಾಡ್ಕೊಂಡು ಬಂದಲ್ಲ ನನ್ನ ಮಗಳಿಗೆ ಸೋ ಅಂತಂದು ಅವಾಗ ನಾನು ಹಿಂಗೆ ಅದರ ಬುದ್ಧಿ. ಏನು ಮಾಡೋಕ್ಕಾಗತ್ತೆ, ಒಬ್ಬರ ಬುದ್ಧಿ ಹಂಗೆ ಅದಾವು. ಅವಕ್ಕೆ ಯಾರಿಗಾರ ಒಟ್ಟು ಹಿಂಗೆ ಕೊಂಕ್ ಮಾತಾಡ್ಲಾರ್ದಿಲ್ಲ ಅಂದ್ರೆ, ಚುಚ್ಚು ಮಾತಾಡ್ಲಿಲ್ಲ ಅಂದ್ರೆ ಅವಕ್ಕೆ ಸಮಾಧಾನ ಆಗಲ್ಲ ಅನ್ಸುತ್ತೆ. ಹಂಗೆ ಅಂಥವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಅದೇನ ಅಂತಾರಲ್ಲ, ಆ, ಉದಾಸೀನ ಮಾಡ್ಬಿಡೋಕು ಅಂಥವನ್ನ ತಲೆನೇ ಕೆಡ್ಸ್ಕೊಬಾರ್ದು. ಅವನ್ನೆಲ್ಲ ತಲೆ ಕೆಡ್ಸ್ಕೊಂಡು ನಾವು ಹುಚ್ಚರಕ್ಕಿ ಆಟ ಓ ನೀವ ಅಂಥವೆಲ್ಲ ಇದು ಮಾಡ್ಬೇಡ್ರಿ. ಮತ್ತೆ ನಿಮ್ಮ ಕಡೆ ಎಲ್ಲ ಮಳೆ ಬೆಳೆ ಎಲ್ಲ ಬಿಸೈತೆ? ಮತ್ತೆ ಅಲ್ಲ, ಬರೀ ನಮ್ದ ಕೇಳದಾತು, ನಿಮ್ಮೂರು ನಿಮ್ಮ ಸುದ್ದಿ ಏನು ಹೇಳೇ ಇಲ್ಲವ.